ಕಂದಮ್ಮ, ಇವತ್ತು ನಿನ್ನ ಹತ್ರ ಒಂದು ಅದ್ಭುತವಾಗಿ ಇನ್ಸ್ಪೈರ್ ಆಗುವಂಥ ಒಂದು ನಿಜ ಜೀವನದ ನೈಜ ಘಟನೆ ಸ್ಟೋರಿಯನ್ನು ಶೇರ್ ಮಾಡ್ತೀನಿ. ಏನಂದರೆ, ರಾಜಸ್ಥಾನದ ಒಬ್ಬ ಹುಡುಗ, ಆ ಹುಡುಗ ಊರಲ್ಲಿ, ಅವರು ರಾಜಸ್ಥಾನಲ್ಲಿ ಒಂದು ಸ್ವಂತ ಮನೆ ಇರುತ್ತೆ, ಇಲ್ಲ ಅಂತಲ್ಲ, ಒಂದು ಚೂರು ಸ್ವಲ್ಪ ಅಂತ ತೀರಾ ಶ್ರೀಮಂತರು ಅಲ್ಲ, ತೀರಾ ಬಡವರು ಅಲ್ಲ, ಒಂದು ಹಂತಕ್ಕೆ ನಡ್ಕೊಂಡು ಹೋಗುವಂಥ ಒಂದು ಫ್ಯಾಮಿಲಿ. ಹೊಟ್ಟೆ ಬಟ್ಟೆ ಜೀವನಕ್ಕೇನು ಕೊರತೆ ಇಲ್ಲ, ನಡ್ಕೊಂಡು ಹೋಗುವಂಥ ಫ್ಯಾಮಿಲಿ. ಅದರಲ್ಲಿ ಆ ಹುಡ್ಗನ್ಗೇನೆಂದರೆ ಓದೋದ್ರಲ್ಲಿ ಏನು ಅಷ್ಟು ಸಕ್ಸಸ್ಫುಲ್ ಆಗಲ್ಲ, ಯಾಕೋ ಸ್ವಲ್ಪ ಫೈಲ್ಯೂರ್ಸೇ ಕಾಣ್ತಾ ಇರುತ್ತೆ. ಸೊ ಅವ್ರಿಗೆ ಒಂದು ಇನ್ನೊಂದು ಏನಂದರೆ, ಸ್ವಲ್ಪ ಮನೇಲಿ ಹಿಂದಿನಿಂದ ಬಿಸ್ನೆಸ್ ಅನ್ನೋ ಒಂದು ಬಿಸ್ನೆಸ್ ಆ ಕಡೆ ಫೋಕಸ್ ಇದ್ದಿದ್ದರಿಂದ ಅವ್ರಿಗೂ ಏನು ಅನಿಸುತ್ತೆ, ಸ್ವಲ್ಪ ಅದೇ ಕಡೆಯೇ ಎಳೆಯುತ್ತೆ. ನಾವು ಬಿಸ್ನೆಸ್ಸೇ ಮಾಡಿಬಿಡೋಣ, ನನಗೆ ಯಾಕೋ ವಿದ್ಯೆ ಅಷ್ಟೊಂದು ಅಷ್ಟಕ್ಕಷ್ಟೇ ಅಂತ ಅವ್ರಿಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಬಹುಶಃ ಅವರು ಒಂದು 8th complete ಮಾಡಿದ್ರೇನೋ, ಬಟ್ 9th ಓದಿಲ್ಲ, 8th ಓದಿದ್ದಾರೆ ಅಷ್ಟೆ. ಅವ್ರ ಪೇರೆಂಟ್ಸ್ ಜೊತೆನೇ ಕೆಲಸ ಮಾಡಿಕೊಂಡು ಹಂಗೆ ಹಿಂಗೆ ಇದ್ದು ಇದು ಮಾಡಿಬಿಡ್ತಾರೆ. ಒಂದು ಸೆಕೆಂಡ್ PUC, first PU ಆ ಒಂದು ರೇಂಜಿಗೂ ಕೂಡ ಬರಲ್ಲ ಅವರು. ಸ್ವಲ್ಪ ದಿನ ಆದಮೇಲೆ, ಒಂದು ಹಂತ ಆದಮೇಲೆ ಅವ್ರಿಗೇನಾಗುತ್ತೆ ಅಂದರೆ, ನಾನು ಓದಿರೋದು ಕಡಿಮೆ, ಓದಿಲ್ಲ, ಏನಾದರೂ ಮಾಡಬೇಕು, ನಾನು ಓನಾಗಿ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಏನಾದರೂ ಸಾಧಿಸಬೇಕು, ಒಟ್ಟಲ್ಲಿ ನನ್ನ ಜೀವನ ನಾನು ಕಟ್ಕೊಳ್ಬೇಕು ಅನ್ನೋ ಒಂದು ಥಾಟ್ ಇರುತ್ತೆ. ಅವರು ಏನು ಮಾಡ್ತಾರಂದರೆ, ಬೆಂಗ್ಳೂರಿಗೆ ಬರ್ತಾರೆ, ಕೆಲಸ ಹುಡುಕ್ತಾರೆ. ಕೆಲಸ ಸ್ವಲ್ಪ ಬಂಡವಾಳ ಕೈಯಲ್ಲಿತ್ತಲ್ಲ ಒಂದು ಅಲ್ಪ ಸ್ವಲ್ಪ ಅಂತ, ಅದಕ್ಕೆ ಒಂಚೂರು ಲೋನ್ಸು ಅದು ಇದು ಮಾಡಿಕೊಂಡು ಬಿಸ್ನೆಸ್ ಶುರು ಮಾಡ್ತಾರೆ. ಒಂದು 2-3 ಬಿಸ್ನೆಸ್ಗಳಲ್ಲಿ ಕೈ ಸುಟ್ಕೊಳ್ತಾರೆ. ಅಂದರೆ ಹಾಕಿದ ಬಂಡವಾಳ ಕೂಡ ವಾಪಸ್ ಬರಲ್ಲ, ಸ್ವಲ್ಪ ಲಾಸ್ ಆಗ್ತಾರೆ. ಆವಾಗ ಅವ್ರಿಗೆ ಏನಾಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಮ್ಮಿ ಆಗಿಬಿಡುತ್ತೆ. ಓ ಬಿಡು, ನನ್ನ ಲೈಫ್ ಇಲ್ಲಿಗೆ ಮುಗೀತು, ಇನ್ನೇನು ಮಾಡೋದು ಅನ್ನೋ ಥರ ಒಂದು ಥಾಟ್ ಬರುತ್ತೆ. ಆದರೂ ಎಲ್ಲೋ ಒಂದು ಕಡೆ ಸ್ವಲ್ಪ ದಿನ ಟೈಮ್ ತಗೊಂಡು ಆಮೇಲೆ ಏನು ಮಾಡ್ತಾರೆ, ನಾನು ಎಲ್ಲಾದರೂ ಕೆಲಸ ಹುಡುಕಿ ಕೆಲಸ ಕಲಿಬೇಕು, ಏನೋ ಒಂದು ಕೆಲಸ ಕಲಿಬೇಕು, ಓನ್ ಬಿಸ್ನೆಸ್ ಮಾಡಲಿಕ್ಕೆ ನನಗೆ ನಾನು ಕೆಪಬಲ್ ಆಗಬೇಕು ಅಂತ ಡಿಸೈಡ್ ಆಗ್ತಾರೆ. ಆಮೇಲೆ ಏನು ಮಾಡ್ತಾರೆ, ಒಂದು ಸ್ವಲ್ಪ ದಿನ ಒಂದು 3 ಮಂತ್ಸ್ ಕೆಲ್ಸಕ್ಕೆ ಹೋಗ್ತಾರೆ. ಒಬ್ರ ಕೈ ಕೆಳಗಡೆ ಕೆಲ್ಸಕ್ಕೆ ಹೋಗಿ ಸ್ಯಾಲ್ರಿ ತಗೊಳ್ತಾರೆ. ಕೆಲಸ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಲಿತಾರೆ. ಅಲ್ಲಿ ಬೈದರೆ ಬೈಸ್ಕೊಂಡು, ಗದರಿದ್ರೆ ಗದರಿಸ್ಕೊಂಡು, ಒಟ್ಟಲ್ಲಿ ಅವ್ರ ಥಾಟ್, ಅವ್ರ ಮೈಂಡಲ್ಲಿ ಥಾಟ್ ಇದ್ದಿದ್ದೇನೆಂದರೆ, ನಾನು ಅಚ್ಚುಕಟ್ಟಾಗಿ ಕೆಲಸ ಕಲಿಬೇಕು, ಕೆಲಸ ಕಲಿತು ಉತ್ತಮ ಕೆಲಸಗಾರನಾಗಬೇಕು, ಉತ್ತಮ ಕೆಲಸಗಾರನಾಗಿ ಆಮೇಲೆ ನಾನು ಓನ್ ಬಿಸ್ನೆಸ್ ಶುರು ಮಾಡಬೇಕು, ಆ ಕೆಲಸ ಕಲಿತು ಆ ಕೆಲಸದಲ್ಲಿ ನಾನು ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು, ಅದ್ರಲ್ಲಿ ನಾನು ಸಕ್ಸಸ್ಫುಲ್ ಆಗಬೇಕು, ನಾನು ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಅವ್ರಿಗಿರುತ್ತೆ. ಮತ್ತು ಕೆಲಸ ಕಲಿತು ಓನ್ ಬಿಸ್ನೆಸ್ ಶುರು ಮಾಡ್ತಾರೆ. ಅಂದರೆ ಅದು ಚಿಕ್ಕದ್ರಿಂದ ಶುರು ಮಾಡ್ತಾರೆ. ಇವಾಗ ಈಗೆಲ್ಲ ಬರುತ್ತಲ್ಲ CPVC ಇದು ವಿಂಡೋಸ್ ಅಂತ, ಅದನ್ನು ಶುರು ಮಾಡ್ತಾರೆ. ಸ್ವಲ್ಪ ಪ್ಲಾಸ್ಟಿಕ್ ಅದಕ್ಕೆಲ್ಲ ರಿಕವರಿ ಬಂದು ಪ್ಲಾಸ್ಟಿಕ್ ಇರುತ್ತೆ, ಗಾಜು ಒಳಗಡೆ, ಕಿಟಕಿ, ಬಾಗಿಲು ಈ ಥರದನ್ನೆಲ್ಲ ಶುರು ಮಾಡ್ತಾರೆ. ಮಿಷನ್ನಲ್ಲಿ ಅದನ್ನು ಕಟ್ ಮಾಡೋದು ಮತ್ತು ಅದನ್ನು ಶೇಪ್ಸ್ ಮಾಡೋದು ಅದನ್ನೆಲ್ಲ ಕಲ್ತ್ಕೊಳ್ತಾರೆ. ಒಂದು 3 ತಿಂಗಳ ಕಾಲ ಕೆಲಸ ಮಾಡಿ ಕಲಿತು ಮತ್ತು ಚಿಕ್ಕದಾಗಿ ಶುರು ಮಾಡ್ತಾರೆ. ಚಿಕ್ಕದಾಗಿ ಶುರು ಮಾಡಿ ಮಾರ್ಕೆಟಿಂಗ್ ಮಾಡೋದು. ಮಾರ್ಕೆಟಿಂಗ್ ಮಾಡಿ ಒಂದಷ್ಟು ಜನಕ್ಕೆ ನಮ್ಮ ಈ ಥರದ್ದೊಂದು ಐಟಮ್ ಇದೆ, ಇದನ್ನು ಸೇಲ್ ಮಾಡ್ತಾಯಿದ್ದೀವಿ, ತಗೊಳ್ಳಿ, ಇಷ್ಟು ಕಡಿಮೆ ಬೆಲೆಗೆ ಕೊಡ್ತೀವಿ, ಈ ಥರ ಎಲ್ಲ ಮಾರ್ಕೆಟಿಂಗ್ ಮಾಡಿಕೊಂಡು ಒಟ್ಟಲ್ಲಿ ಜನರಿಗೆ ಸ್ಪ್ರೆಡ್ ಮಾಡ್ತಾರೆ. ನಮ್ಮದೊಂದು ಅಂಗಡಿ ಇದೆ, ನಾವು ಈ ಥರದ್ದು ಐಟಮ್ ಮಾಡಿಕೊಡ್ತೀವಿ ಅಂತೇಳಿ ಕಟ್ತಾ ಇರೋ ಬಿಲ್ಡಿಂಗ್ಸ್ಗೆಲ್ಲ ಹೋಗ್ಬಿಟ್ಟು ಈ ಥರ ಮಾಡಿಕೊಡ್ತೀವಿ, ಈ ಥರ ಒಂದು ಆಫರ್ ಇದೆ, ಸ್ವಲ್ಪ ಕಡಿಮೆ ಡಿಸ್ಕೌಂಟಲ್ಲಿ ಒಂದು ಕಡಿಮೆ ಬೆಲೆಯಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳೋದು, ಅಟ್ರ್ಯಾಕ್ಟ್ ಮಾಡೋದು, ಮತ್ತು ಚೆನ್ನಾಗಿ ಮಾಡಿಕೊಡೋದು, ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೊಟ್ಟು ಮಾಡಿಕೊಡೋದು, ಈ ಥರ ಎಲ್ಲ ಮಾಡಿ ಒಟ್ಟಲ್ಲೇನು ಆ ಒಂದು ಬಿಸ್ನೆಸ್ಸಲ್ಲಿ ಸಕ್ಸಸ್ಫುಲ್ ಆಗ್ತಾರೆ. ಫಸ್ಟು ಅವರು ಬೆಂಗ್ಳೂರಿಗೆ ಬಂದಾಗ ಹೇಗೆ ಬರ್ತಾರಂದರೆ, ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿ ಒಂದು ಅಂಗಡಿ ಮಾಡ್ಕೊತಾರೆ. ಅಂಗಡಿಯಲ್ಲಿ ಇದು ಮಾಡ್ಕೊಳ್ತಾರೆ. ಅವರು ಒಬ್ಬರೇ ಒಂದಷ್ಟು ಒಂದು ನಾಲ್ಕೈದು ಜನ ಹುಡುಗರ್ನ ಇಟ್ಕೊಂಡು ಅವರು ಓನರು ಅಷ್ಟು ಕೆಲಸ ಮಾತ್ರ ಮಾಡ್ಕೊಳ್ತಾ ಇರ್ತಾರೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋವರೆಗೂ. ಇಂಪ್ರೂವ್ಮೆಂಟ್ ಆದಮೇಲೆ ಏನು ಮಾಡ್ತಾರೆ, ಒಂದು ಕಡೆ ಇನ್ನೊಂದು ಬಾಡಿಗೆ ಮನೆ ಮಾಡ್ತಾರೆ. ಅಂಗಡಿ ಒಂದು ಚಿಕ್ಕ ರೂಮಲ್ಲಿದ್ದವರು ಒಂದು ಸ್ವಂತ ಒಂದು ಬಾಡಿಗೆ ಮನೆ ಮಾಡಿಕೊಂಡು ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ ಬೆಂಗಳೂರಿಗೆ. ಮಕ್ಕಳನ್ನ ಒಳ್ಳೆ ಸ್ಕೂಲ್ಗೆ ಅಡ್ಮಿಷನ್ಸ್ ಮಾಡಿಸ್ತಾರೆ. ಅಡ್ಮಿಷನ್ಸ್ ಮಾಡಿಸಿ ಓದಿಸೋದಕ್ಕೆಲ್ಲ ಎನ್ಕರೇಜ್ ಮಾಡ್ತಾರೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ದೊಡ್ಡ ಅಂಗಡಿನ ಓಪನ್ ಮಾಡ್ಕೊಳ್ತಾರೆ. ಇದೇ ಇದೇ ಬಿಸ್ನೆಸ್ನ ತುಂಬ ಇಂಪ್ರೂವ್ಮೆಂಟ್ಸ್ ಮಾಡಿಕೊಂಡು ಒಂದು ದೊಡ್ಡ ಅಂಗಡಿನ ಓಪನ್ ಮಾಡ್ತಾರೆ. ಆ ದೊಡ್ಡ ಅಂಗಡಿಯಲ್ಲಿ ಒಳ್ಳೆ ಇನ್ಕಮ್ ಆಗುತ್ತೆ. ಬಿಸ್ನೆಸ್ ಕೂಡ ತುಂಬಾ step by step, step by step, step by step develop ಆಗ್ತಾ ಬರ್ತಾರೆ. ಮೈ ಡಿಯರ್ಸ್, ಇಲ್ಲಿ ಏನಂದರೆ ಇವರಿಂದ ನಮ್ಗೆ ಏನು ಇನ್ಸ್ಪಿರೇಷನ್ ಸಿಗುತ್ತೆ ಅಂದರೆ, ನನ್ನ ಕೈಲಿ ಆಗಲ್ಲ ಅಂತ ಕೂತ್ಕೊಂಡ್ರೆ ಯಾವುದೇ ಒಬ್ಬ ವ್ಯಕ್ತಿ ಏನೂ ಬೆಳೆಯೋಕ್ಕಾಗಲ್ಲ. ಅವರು ಈಗ ಅಂಗಡಿ ಬಾಡಿಗೆನೇ ಒಂದು 30,000 ಕಟ್ಟಿ, ಮನೆ ಇರೋದಕ್ಕೆ ಅವರಿರೋವಂಥ ಮನೆಗೆ ಒಂದು 15,000ದಿಂದ 20,000ವರೆಗೂ ಬಾಡಿಗೆ ಕಟ್ಟಿ, ಕರೆಂಟ್ ಬಿಲ್ಲು, ನೀರು ಬಿಲ್ಲು ಕಟ್ಟಿ, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ಸ್ ಕೊಡಿಸ್ಕೊಂಡು ಏನೋ ಒಂದು ಹಂತಕ್ಕೆ ಬೆಂಗಳೂರಲ್ಲಿ, ಊರಲ್ಲಿ ಸ್ವಂತ ಮನೆ ಇದೆ, ಆದರೆ ಬೆಂಗಳೂರಲ್ಲಿ ಒಂದು ನೆಮ್ಮದಿಯಾಗಿ, ಶಾಂತಿ, ನೆಮ್ಮದಿ, ಸಮಾಧಾನದಂಥ ಒಂದು ಜೀವನವನ್ನು ನಡೆಸ್ತಿದ್ದಾರೆ. ಕಾರಣ ಅವರ ಒಂದು ಎಫರ್ಟ್, ಅವರ ಒಂದು ಸ್ಟ್ರಗಲ್, ಅವರ ಒಂದು ಟ್ಯಾಲೆಂಟ್, ಅವರ ಒಂದು ಕೆಲಸದ ಶ್ರಮದಿಂದ ಅವರು ಮುಂದೆ ಬರ್ತಾರೆ. ಅಂದರೆ ಬೆಂಗಳೂರಲ್ಲಿ ಅಂಗಡಿ ಬಾಡಿಗೆ ಕಟ್ಟಿಕೊಂಡು ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಮನೆಗೂ ಬಾಡಿಗೆ ಕಟ್ತಾಯಿದ್ದಾರೆ, ಮಕ್ಕಳನ್ನ ಓದಿಸ್ತಾ ಇದ್ದಾರೆ. ಬಟ್ ಅವ್ರಿಗೇನು ಹೊಟ್ಟೆ ಬಟ್ಟೆಗೇನು ಯೋಚನೆ ಇಲ್ಲದೆ, ಕೊರತೆ ಇಲ್ಲದೆ ಜೀವನ ಕೂಡ ಸಾಗ್ತಾಯಿದೆ. ಅವಾಗವಾಗ ಒಳ್ಳೊಳ್ಳೆ ಟ್ರಿಪ್ಗಳು ಹೊಡಿತಾ ಇರ್ತಾರೆ. ಅಂದರೆ ಒಳ್ಳೊಳ್ಳೆ ಔಟ್ ಆಫ್ ಕಂಟ್ರೀಸ್ಗೆಲ್ಲ ಹೋಗಿ ಟ್ರಿಪ್ಸೆಲ್ಲ ಒಳ್ಳೊಳ್ಳೆ ಟ್ರಿಪ್ಸ್ ಹೋಗಿ ಬರ್ತಾ ಇರ್ತಾರೆ ಫ್ಯಾಮಿಲಿ ಜೊತೆ ಮತ್ತು ಬಿಸ್ನೆಸ್ ಅವರು ಜೊತೆ ಎಲ್ಲನೂ. ಹಾಗಾಗಿ ನೋಡಿ, ನಾವು ಎಲ್ಲಿವರೆಗೂ ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ನಮ್ಗೆ ಯಾರಿಗೂ ಸಪೋರ್ಟ್ ಇಲ್ಲ, ನಾವಿಷ್ಟೇ, ನಮ್ಮ ಹಣೆ ಬರಹ ಇಷ್ಟೇ, ನಮ್ಮ ಇಷ್ಟೇ ಲೈಫು ಅಂತ ಅಂದ್ಕೊಂಡು ಎಲ್ಲಿವರೆಗೂ ನಾವು ಕೂತ್ಕೊಳ್ತೀವಿ, ಅಲ್ಲಿವರೆಗೂ ಏನೂ ಸಾಧ್ಯ ಆಗಲ್ಲ. ಕಂದಮ್ಮ ಕೇಳಿಸ್ಕೊ, ಎಚ್ಚೆತ್ಕೋ, ಎದ್ದೇಳು ಎದ್ದೇಳು, ನಿನ್ನ ಕೈಯಲ್ಲಿ ಏನಾಗುತ್ತೆ, ನೀನು ಅಚೀವ್ ಮಾಡು, ನಿನಗೆ ಸಾಮರ್ಥ್ಯ ಇದೆ, ಶಕ್ತಿ ಇದೆ, ದೇವ್ರ ಕಣ್ಣು ಕೈ ಕಾಲು ಎಲ್ಲವನ್ನು ಕೊಟ್ಟಿದ್ದಾನೆ, ಶಕ್ತಿ ಸಾಮರ್ಥ್ಯ ಕೂಡ ಕೊಟ್ಟಿದ್ದಾನೆ. ಕೊಟ್ಟಿರುವಂಥ ಬುದ್ಧಿಯನ್ನು ಉಪಯೋಗಿಸಿ ಬದುಕನ್ನು ಕಟ್ಕೋ, ಅದ್ಭುತವಾಗಿ ಬದುಕು. ಇರೋದು ಒಂದೇ ಜೀವನ. ಲೈಫಲ್ಲಿ ಏನೇನೆಲ್ಲ ಬೇಕು, ಹೊಟ್ಟೆ ತುಂಬ ಊಟ ಮಾಡು, ಕಣ್ಣು ತುಂಬ ನಿದ್ದೆ ಮಾಡು, ಎಲ್ಲೆಲ್ಲಿ ಸುತ್ತಾಡಬೇಕು ಅಲ್ಲೆಲ್ಲ ಸುತ್ತಾಡು, ಹಾಗೆ ಅರ್ನಿಂಗ್ಸ್ ಮಾಡು, ಹಾಗೆ ಖರ್ಚು ಮಾಡು, ಒಂದು ಸ್ವಲ್ಪ ಕಷ್ಟ ಸುಖಕ್ಕೆ ಅಂತ ಎತ್ತಿಟ್ಕೋ. ಇರೋದೊಂದು ಜೀವನ, ಖುಷಿಯಾಗಿ ನೆಮ್ಮದಿಯಾಗಿ ಬದುಕು, ಆಯಿತಾ? ಕೈಲಾದರೆ ಒಬ್ರಿಗೆ ಒಳ್ಳೇದು ಮಾಡು, ಒಳ್ಳೇದು ಬಯಸು ಅಲ್ವಾ? ಮೈ ಡಿಯರ್ಸ್, ನಾನು ಏನು ಹೇಳಕ್ಕೆ ಹೊರಟೆ ಅಂತ ನಿಮ್ಗೆ ಅರ್ಥ ಆಯಿತು ಅನಿಸುತ್ತೆ. ಸೊ ಆಗಲ್ಲ ಅಂದ್ಕೊಂಡ್ರೆ ಏನೂ ಆಗಲ್ಲ. ನಾವಿಷ್ಟೇ, ನಮ್ಮ ಲೈಫ್ ಇಷ್ಟೇ ಅಂತ ಕೊರಗ್ತಾ, ಯೋಚನೆ ಮಾಡ್ತಾ, ಅಳ್ತಾ, ನಿಮ್ಮ ಒಂದು ಶಕ್ತಿ ಬಗ್ಗೆ, ಸಾಮರ್ಥ್ಯದ ಬಗ್ಗೆ ಅನುಮಾನ ಪಟ್ಕೊಂಡು ಚಿಂತೆ ಮಾಡ್ತಾ ಅಳ್ತಾ ಎಲ್ಲ ಕೂತು ನಿಮ್ಮ ಲೈಫ್ನ ಎಂಡ್ ಮಾಡ್ಕೊಳ್ಬೇಡಿ. ಚಿಂತೆ ಮಾಡಿ ಕೊರಗಿದ್ರೆ ಲೈಫ್ ಅದರಲ್ಲೇ ಮುಗ್ದೋಗುತ್ತೆ. ಅದೇ ಎಚ್ಚೆತ್ಕೊಂಡು ಬದುಕೋಕ್ಕೆ ಹೊರಟ್ರೆ ಬದುಕು ಖಂಡಿತ ಬದಲಾಗತ್ತೆ, ಭರವಸೆ ಇರಲಿ. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಾಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.